Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಸಹ ನೋಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಅವ್ರು ನಿಜವಾಗ್ಲೂ ಮಹಿಳೆಯರ ಬಗ್ಗೆ ಗೌರವ ಇದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಶಾಸಕರು, ಯುವ ಕಾಂಗ್ರೆಸ್ನ ಮಾಜಿ ಉಪಾಧ್ಯಕ್ಷರು, ಬಡವರು ಯಾರ್ಯಾರು ಇತ್ತು ಅಂದ್ರೆ ಸತತವಾಗಿ ಸೇವೆಯನ್ನ ಮಾಡಿ ತಮ್ಮದೇ ಆದಂತ ಒಂದು ರಾಜಕೀಯ ಛಾಪನ್ನು ರಾಜ್ಯದಾದ್ಯಂತ ಮೂಡಿಸಿರುವಂತ ಶ್ರೀನಿವಾಸ್ ಮಾನೆ ಅವರು ನಮ್ಮ ಮಧ್ಯೆ ಬಂದಿದ್ದಾರೆ.
ಸದ್ಯೀಗ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಳಿರುವಂತಹ ಬಂದಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇದೆ.
ಅವ್ರಿಗೆ ನಾನು ವಿಶೇಷವಾಗಿ ಅವ್ರಿಗೂ ಸಹ ನಾನು ಸ್ವಾಗತವನ್ನ ಕೋರ್ತೀನಿ. ಏನು ಇವರು ಮಹಿಳೆಯರ ವಿಚಾರದಲ್ಲಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ಜನರು ಎಲ್ಲ ನೋಡ್ತಾ ಇದ್ದಾರೆ. ನಾನ್ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಈ ವಿಚಾರದಲ್ಲಿ ಆದಷ್ಟು ಬೇಗ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ದೊರಕಬೇಕು. ಯಾಕೆ ಅವರು ದೇಶವನ್ನ ಬಿಟ್ಟು ಓಡೋಗುವಂತ ಪರಿಸ್ಥಿತಿ ಬಂತು, ಅದನ್ನು ಸಹ ಇದಾಗ್ಬೇಕು. ನೇ ಅವ್ರ ಜೊತೆ ಆದಂತ ಸಂದರ್ಭದಲ್ಲೂ ಸಹ ನಾವು ಸಹ ಅವ್ರಿಗೆ ದುಃಖವನ್ನ, ನಮ್ಮ ನಾಯಕರು ಸಹ ಅವ್ರ ಮನೆಗೆ ಹೋಗಿದ್ರು, ಅವ್ರ ಮನೆಗೆ ಹೋಗಿ ಸಂತಾನವನ್ನ ಹೇಳಿದ ಅಲ್ಲೂ ಸಹ ನ್ಯಾಯವನ್ನ ಸಿಗ್ಬೇಕು.
ಮೋದಿಗೆ ಪ್ರಜ್ವಲ್ ವಿಷಯ ಗೊತ್ತಿರಲಿಲ್ವಾ ಹೇಳಲಿ? ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಈಗ ಮೋದಿ ಅವರು ಇದಾರಲ್ಲ, ಅವರಿಗೆ ಪ್ರಜ್ವಲ್ ವಿಚಾರ ಗೊತ್ತಿಲ್ವಾ? ಪಿ ಎಂ ಮೋದಿ ಮಂಗಳಸೂತ್ರದ ಬಗ್ಗೆ ಮಾತನಾಡ್ತಾರೆ. ಅವ್ರದ್ದೇ ಅಲಯನ್ಸ್ ಅಲ್ಲಿರುವಂತಹ ಪ್ರಜ್ವಲ್ ಪ್ರಜ್ವಲ್ ವಿಷಯದಲ್ಲಿ ಎಲ್ಲೋಯ್ತು ನಿಮ್ಮ ಬದ್ಧತೆ? ಹಲವಾರು ಮಂದಿ ಮಹಿಳೆಯರು ಅದರಲ್ಲಿ ಸಿಲುಕಿದ್ದಾರೆ. ಮೋದಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಎಚ್ ಡಿ ಕೆ ಅವರೇ, ಇವ್ರಿಗೆ ಯಾರು ದಾರಿ ತಪ್ಪಿದ್ದು ಹೇಳಿ, ಇವಾಗ ಯಾರು ದಾರಿ ತಪ್ಪಿದ್ದು ಅಂತ ಅವ್ರು ಹೇಳಿ ಅಂತ, ನಿಮ್ಮ ಮನೆ ಮಗ ಅಲ್ವಾ ದಾರಿ ತಪ್ಪಿರೋದು ಅಂತ ಗರಂ ಆಗಿದ್ದಾರೆ.
ದಾರಿ ತಪ್ಪಿದ್ದು ತಾವು. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಜನರು ಮೂರ್ಖರು, ಇದನ್ನು ನಾವು ಮುಚ್ಚಾಕ್ಬೋದು ಅಂತ ನೀವೇನು ಹೇಳ್ಕೊ ತಿಳ್ಕೊಂಡಿದ್ರಲ್ಲ, ನೀವು ಏನು ಮೋದಿ ಮೇಲ್ಗಡೆ ಇದ್ದಾರೆ, ಇಲ್ಲಿ ಕೆಳಗಡೆ ನೀವಿದ್ದೀರಾ, ಅದರಿಂದ ನಾವು ಯಾವುದೇ ಪ್ರಕರಣಗಳು ಜನರ ಮುಂದೆ ಬರಲ್ಲ ಅಂದ್ಕೊಂಡಿದ್ರ ಏನು? ಅಥವಾ ಮೋದಿ ರಕ್ಷಣೆ ಇತ್ತು ಅಂತ ಇಷ್ಟೆಲ್ಲ ಮಾಡಿದ್ರ ನೀವು? ಮೋದಿ ಅವರಿಗೆ ಪ್ರತಿ ಜಿಲ್ಲೆನಲ್ಲಿ ಏನಾಗ್ತಾ ಇದೆ, ತಾಲೂಕಿನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿದೆ ಅಂತ ಬಿ ಜೆ ಪಿಯ ಬಾಡಿಗೆ ಭಾಷಣಕಾರರೆಲ್ಲ ಓಡಾಡ್ಕೊಂಡು ಹೇಳ್ತಾರಲ್ಲ, ಈ ಇದು ಆಗ್ತಾ ಇರೋದಂತ ಗೊತ್ತಿರಲಿಲ್ವಾ ಮೋದಿ ಅವರಿಗೆ? ಎಂ ಪಿ ಟಿಕೆಟ್ ಯಾವುದು? Of a former prime minister's bastion.
ಮಾಜಿ ಪ್ರಧಾನಿಯ ಜಿಲ್ಲೆಯ ಕ್ಷೇತ್ರದಿಂದ ನಿಲ್ಲುವಂಥ ಹೈ ಪ್ರೊಫೈಲ್ ಕಾನ್ಸ್ಟಿಟ್ಯೂಯೆನ್ಸಿ ಟಿಕೆಟ್ ಯಾರಿಗೆ ಹೋಗ್ತಾ ಇದೆ ಅಂತ ಮೋದಿಯವರಿಗೆ ಗೊತ್ತಿರಲಿಲ್ವಾ? ಅಥವಾ ಗೊತ್ತಿತ್ತು ಸುಮ್ಮನಿದ್ರ? ಇಲ್ಲಪ್ಪ, ಹೆಂಗಾನ ನಮ್ಮದೇ ಸರ್ಕಾರ ಇದೆ ಮೇಲ್ಗಡೆ, ಈ ತನಿಖೆ ಏನಾದರೂ ಆದರೆ ನಾವೇ ಮುಚ್ಚಾಕ್ತೀವಿ ಮೇಲ್ಗಡೆ, don't worry ಅಂತ ಹೇಳಿದ್ರ. ಮಂಗಳಸೂತ್ರದ ಬಗ್ಗೆ ಮಾತಾಡ್ತಾ ಇದ್ರಲ್ರಿ ಬಿ ಜೆ ಪಿಯವರು, ಎಲ್ಲೋಯ್ತು ನಿಮ್ಮದು? ಇವತ್ತು ಏನು ಸಂತ್ರಸ್ತರಿದ್ದಾರೆ ಅವರೆಲ್ಲ ಯಾವ ಸಮಾಜಕ್ಕೆ ಸೇರಿದವರು, ಯಾವ ಧರ್ಮಕ್ಕೆ ಸೇರಿದವರು? ಅವ್ರ ರಕ್ಷಣೆಗೆ ಯಾಕೆ ಬರ್ತಿಲ್ಲ? ಎಷ್ಟು ಜನದ ಮಂಗಳಸೂತ್ರ ಹಾಳು ಮಾಡಿದ್ದಾರೆ ಇವತ್ತು ಇವರು? ಮೋದಿಯವರು ಉತ್ತರ ಕೊಡಬೇಕು, ಕರ್ನಾಟಕದಲ್ಲಿ ಇದ್ದಾರಲ್ಲ. ಸುಮ್ಮನೆ ಸ್ಟೇಜ್ ಮೇಲೆ ನಿಂತು ಭಾಷಣ ಹೊಡೆಯೋದಲ್ಲ, ಒನ್ ಸೈಡೆಡ್ ಭಾಷಣ ಹೊಡೆಯೋದಿಲ್ಲ. ಇಳಿದು ಪ್ರೆಸ್ಸಲ್ಲಿ ಮಾತಾಡಿ ಹೇಗೆ ಏನಾಯಿತು ಅಂದ್ಬಿಟ್ಟು. ಈಗ ಯಾರು ಮಂಗಳಸೂತ್ರ ಕಾಪಾಡಬೇಕಾಗಿರೋ ಧರ್ಮ ಯಾರ್ದಪ್ಪ ಈಗ? ಮತ್ತು ಹುಬ್ಳಿ ಪ್ರಕರಣದಲ್ಲಿ ಎಷ್ಟು ಆಸಕ್ತಿ ಇತ್ತು ಬಿ ಜೆ ಪಿಯವರಿಗೆ,
Prajwal ರನ್ನ ವಿದೇಶಕ್ಕೆ ಕಳಿಸಿದ್ದು ಕೇಂದ್ರ ಸರ್ಕಾರ. ಈ ಆರೋಪದ ಬಗ್ಗೆ ಬಿಜೆಪಿಯವರು ಸ್ಪಷ್ಟೀಕರಣ ಕೊಡಬೇಕು. ಯಾರೊಬ್ಬರು ಕೂಡ ಇದರ ಬಗ್ಗೆ ಮಾತನಾಡ್ತಿಲ್ಲ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಗ್ರಹ ಮಾಡಿದ್ದಾರೆ, ದಯವಿಟ್ಟು ಸ್ವಲ್ಪ ಕ್ಲಾರಿಟಿ ಕೊಡಿ ಇದ್ರ ಬಗ್ಗೆ ಅಂತ. ಇವರು ಮಹಿಳೆಯರ ಮಾನ ಮರ್ಯಾದೆ ಕಾಪಾಡೋರಾ? ಮೋದಿಯವರು ಹುಬ್ಬಳ್ಳಿಯ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. ಹಾಸನ ಪ್ರಕರಣದ ಬಗ್ಗೆ ಮೋದಿ ಯಾವಾಗ ಮಾತನಾಡೋದು? ಹುಬ್ಬಳ್ಳಿಯಲ್ಲಾದಂಥ ಪ್ರಕರಣ ಅವರ ಬಾಯಲ್ಲಿ ಬಂತು, ಹಾಸನದ ಪ್ರಕರಣದ ಬಗ್ಗೆ ಕೂಡ ಮೋದಿ ಮಾತನಾಡಬೇಕು ಅಂತ ಹೇಳಿದ್ದಾರೆ.
ಎಲ್ಲ ಕಡೆ ಪ್ರೊಟೆ ಪ್ರೊಟೆಸ್ಟ್ ಮಾಡಿದ್ರು, ಎಲ್ಲ ತಾಲೂಕಲ್ಲಿ ಪ್ರೊಟೆಸ್ಟ್ ಮಾಡಿದ್ರು. ಕೆಲವು ಕಡೆ ಅಂತೂ ನೀತಿ ಸಂಹಿತೆಯನ್ನು ಮೀರಿ ಪ್ರೊಟೆಸ್ಟ್ ಮಾಡಿದ್ರು. ಅವ್ರ ಹೇಳಿಕೆಗಳು ನೋಡಿದ್ರೆ ಅವರೇ ರಕ್ಷಣೆ ಮಾಡ್ಬೇಕಾ, ಅವರೇ ಎಲ್ಲ ಅವ್ರ ಕಡೆಯಿಂದನೇ ಎಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ? ಇವಾಗ ಯಾಕೆ ಉಸಿರು ಬಿಡ್ತಾ ಇಲ್ಲ? ಈಗ ಯಾಕೆ ಬಾಯಿಗೆ ಬೀಗ ಬಿದ್ದುಬಿಟ್ಟಿದೆ, ತುಟಿಗೆ ಹೊಲಿಗೆ ಬಿದ್ದುಬಿಟ್ಟಿದೆ? ಈಗ ಯಾಕೆ ಒಬ್ಬರು ಕೂಡ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಜೆ ಪಿ ನಡ್ಡಾ ಅವರು ಹೋಗಿ ಅಲ್ಲಿ ಸಂತ್ರಸ್ತರಿಗೆಲ್ಲ ಭೇಟಿ ಆದ್ರಲ್ಲ ಹುಬ್ಳಿನಲ್ಲಿ, ಹಾಸನಲ್ಲಿ ಯಾವಾಗ ಹೋಗ್ತಾರೆ? ಹಾಸನಿಗೆ ಹೋಗಬೇಕು ಜಡ್ ಜೆ ಪಿ ನಡ್ಡಾ ಅವರೇ ತಾವು, ಅಶೋಕಣ್ಣವರೇ ತಾವು ಹೋಗಬೇಕು, ವಿಜಯೇಂದ್ರ ಅವರೇ ತಾವು ಹೋಗಬೇಕು, ತಾವೆಲ್ಲರೂ ಹೋಗಿ ಅವರಿಗೆ ಧೈರ್ಯ ತುಂಬಬೇಕು, ಮೋದಿ ಅವರು ಇದ್ದಾರೆ ನಿಮ್ಮ ಜೊತೆ ಅಂತ ಹೋಗಿ ಹೇಳ್ಬಿಟ್ಟು ಬನ್ನಿ. ಯಾಕೆ ಅನ್ಸ್ತಾ ಇದ್ದೀರಾ? ನೀವೇ ತಾನೇ ಎಂಡೋರ್ಸ್ ಮಾಡಿರೋದು ಕ್ಯಾಂಡಿಡೇಟ್ನ.
ಆದ್ದರಿಂದ ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಸೇರಿ. ಎಲ್ಲ ಜಂಟಿ ಶಲ್ಯ ಹಾಕ್ಕೊಂಡು ತಿರುಗ್ತಾ ಇದ್ರಲ್ವ, ಈಗ ಯಾಕೆ ದೂರ ಉಳಿತಾ ಇದ್ದಾರೆ? ಮತ್ತು ನನಗೇನೋ ಅನುಮಾನ ಬರ್ತಾ ಇದೆ. ನಮಗೆ ಈ ಪ್ರಕರಣ ಕ ಕಂಪ್ಲೇಂಟ್ ಬಂದ ತಕ್ಷಣ ನಮ್ಮ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದರು. ಎಸ್ ಐ ಟಿ ರಚನೆ ಮಾಡಿದ ತಕ್ಷಣವೇ ಜನರು ಅಲ್ಲಿ ಮಾತೇನು ನಡೀತಾ ಇದೆ ಅಂದರೆ, ಕೇಂದ್ರ ಸರ್ಕಾರದವರೇ ರೇವಣ್ಣನ.
ಇನ್ನು ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೆ ಎನ್ ರಾಜಣ್ಣ ಕೂಡ ಮಾತನಾಡಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಲಿ ಎಂದಿದ್ದಾರೆ. ಯಾರೇ ತಪ್ಪು ಮಾಡಿದರೂ ಕ್ರಮ ಆಗುತ್ತೆ, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಕ್ರಮ ಆಗೋಕೆ ಸಮಯ ಬೇಕಾಗುತ್ತೆ ಅಷ್ಟೇ ಅಂತ ಸಚಿವ ಕೆ ಎನ್ ರಾಜಣ್ಣ ಹೇಳಿದರು.
ಇಲ್ಲ, ಯಾವ್ದು ಈಗಾಗಲೇ ನಾನು ನೋಡಿದೆ ಮಾಧ್ಯಮದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಉಪ್ಪು ತಿಂದವರು ನೀರು ಕುಡಿಲೇಬೇಕಂತ. ಅದರಿಂದ ಆ ರೀತಿ ಇದೆ. ಇವರು ಬಿ ಜೆ ಪಿಯವರು ಪ್ರ ಅವರು ಯಾವುದನ್ನು ಹೇಳ್ಬೇಕೋ ಅದು ಹೇಳೋದಿಲ್ಲ, ಯಾವ್ದು ಹೇಳ್ಬಾರ್ದು ಅದನ್ನು ಹೇಳ್ಕೊಂಡು ತಿರುಗ್ತಾರೆ. ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಸುಳ್ಳಿಗೆ ಏನೋ ಎರಡನೇ ಹೆಸರು ಅಂದರೆ ಬಿ ಜೆ ಪಿನೇ. ದೂರು ಕೊಟ್ಟಾದ್ಮೇಲೆ ಈಗಾಗಲೇ ಎಫ್ ಐ ಆರ್ ಹಾಕಿದ್ದಾರೆ. ಆ based on the F I R ಈಗಾಗಲೇ ಎಸ್ ಐ ಟಿನೂ ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿದ್ದೇವೆ. ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಸ್ಥಳ ತನಿಖೆ ಮಾಡ್ತಕ್ಕಂಥದ್ದು. ಅವರು ಹೊಳೆನರಸೀಪುರ ಅಲ್ಲೆಲ್ಲ ಕೂಡ ಭೇಟಿ ಮಾಡಿ ಏನು ತನಿಖೆಯನ್ನು ಯಾವೆಲ್ಲ ಆಯಾಮಗಳಲ್ಲಿ ಮಾಡಬಹುದಾಗಿದೆ ಎಲ್ಲ ಆಯಾಮಗಳಲ್ಲೂ ಕೂಡ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ. ತನಿಖೆಯಲ್ಲಿ ಯಾರೇ ತಪ್ಪಿತಸ್ಥರಿದ್ದರೂ ಕೂಡ ಅವರನ್ನು ಕಾನೂನಿನಂತೆ ಕ್ರಮ ತೆಗೆದುಕೊಳ್ತೇವೆ. ಈಗಾಗಲೇ ನಾನು ನೋಡಿದೆ ಮಾಧ್ಯಮದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಉಪ್ಪು ತಿಂದವರು ನೀರು ಕುಡಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.